ನಮಸ್ಕಾರ. ಸಿನಿಮಾ ನೋಡಿದೆ, ಬಹಳ ಚೆನ್ನಾಗಿದೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು, ಈಗ ಏನಾಗಿದೆ, ಈ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಬಂದಮೇಲೆ ಬೇರೆ ಸಿನಿಮಾಗಳಿಗೆ ಅವಕಾಶ ಕಮ್ಮಿ ಆಗ್ತಾ ಇದೆ. ಹಾಗಂದ್ರೆ ನಾವು ಸುಮ್ಮನೆ ಇರಬಾರ್ದು. ಸಿನಿಮಾದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರು ಕಲಾವಿದರಾಗಲಿ, ಕಲಾವಿದರ ಮನೆಯವರಾಗಲಿ, ಕಲಾವಿದರ ಸ್ನೇಹಿತರಾಗಲಿ, ದಯವಿಟ್ಟು ನಿಮ್ಮ ಸಿನಿಮಾ ಬಗ್ಗೆ ನೀವೇ ಪ್ರಚಾರ ಮಾಡ್ಕೊಂಡು ಬರ್ತಾ ಇರಬೇಕು. ಜನ ಥಿಯೇಟ್ರಿಗೆ ಬರೋದೇ ಕಮ್ಮಿ ಆಗ್ತಾ ಇದೆ. ಅದನ್ನು ಹೋಗಲಾಡಿಸ್ಬೇಕು ಅಂದರೆ ಮೊದಲು ನಾವು ನಮ್ಮ ಸಿನಿಮಾ ಬಗ್ಗೆ ಎಲ್ಲರ ಹತ್ರನೂ ಹೇಳ್ಕೊಂಡು ನಮ್ಮ ಪ್ರಚಾರ ಹೆಚ್ಚಾಗಬೇಕು. Mouth publicity is most important. ಅದನ್ನು ದಯವಿಟ್ಟು ನಾನು ಎಲ್ಲ ಪ್ರೇಕ್ಷಕರಲ್ಲಿ ಕೇಳೋದು ಇದೆ. ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ ಇದೆ, ನನ್ನ ಅನುಭವ ನೀವೆಲ್ಲರೂ ನಾನು ನೋಡಿದ್ದೀರಾ. ನಾನು ನಾನ್ನೂರ ಹತ್ತೊಂಬತ್ತು ಪಿಕ್ಚರ್ ಮಾಡಿದ್ದೀನಿ. ನನ್ನ ಅನುಭವದ ಬಗ್ಗೆ ಹೇಳ್ತೀನಿ. ಸಿನಿಮಾ ಅನ್ನತಕ್ಕಂಥದ್ದು ಒಂದು ಬಹಳ ಪವಿತ್ರವಾದ ಒಂದು ಸಂಸ್ಥೆ ಮಾಡಿರ್ತಕ್ಕಂಥ ಕೆಲಸ. ಅದರಿಂದ ಎಲ್ಲರಿಗೂ ಏನೇ ಟಿ ವಿಯಲ್ಲಿ ಎಂಥದೇ ಶೋಗಳು ಬರಲಿ, ಏನೇ ಆಗಲಿ, ದೊಡ್ಡ ಸ್ಕ್ರೀನಲ್ಲಿ ನೋಡ್ತಕ್ಕಂಥದ್ದೇ ಬಹಳ ಉತ್ತಮವಾದ್ದು. ಅದನ್ನು ಮನಸ್ಸಲ್ಲಿ ಇಟ್ಕೊ ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ ಇದೆ, ಒಂದು ಸಿನಿಮಾದಿಂದ ಎಷ್ಟು ಜನ ಜೀವನ ಮಾಡ್ತಾರೆ, ಎಷ್ಟು ಸಂಸಾರಗಳ ಉದ್ಧಾರ ಆಗುತ್ತೆ. ಅವ್ರು ಇವ್ರ ಮಾತು ಕೇಳೋಕೆ ಹೋಗ್ಬಾರ್ದು. ಏ ಆ ಪಿಕ್ಚರ್ ಚೆನ್ನಾಗಿಲ್ಲ ಬಿಡು ಅಂತ ಯಾರೋ ಹೇಳ್ತಾರೆ. ಪ್ರತಿಯೊಬ್ಬರು ನೋಡಿ, ಜೀವನದಲ್ಲಿ ಒಂದು ದಿವಸದಲ್ಲಿ ಎಷ್ಟೋ ಖರ್ಚು ಮಾಡ್ತೀರಾ. ಒಂದು ಸಿನಿಮಾಗೆ ನೀವು ಎಷ್ಟು ಖರ್ಚು ಮಾಡ್ತೀರಾ? ಒಂದು ನೂರು ರೂಪಾಯಿ ನೂರೈವತ್ತು ರೂಪಾಯಿ ಕೊಟ್ಟು ಒಂದು ಟಿಕೆಟ್ ತೊಗೋತೀರಾ. ಆ ನೂರೈವತ್ತು ರೂಪಾಯಿಂದ ಎಷ್ಟು ಜನಕ್ಕೆ ಒಳ್ಳೇದಾಗತ್ತೆ. ಕನ್ನಡ ಭಾಷೆ ಆಗಲಿ, ಕನ್ನಡ ಕಲಾವಿದರಾಗಲಿ, ಕನ್ನಡ ಸಂಸ್ಕೃತಿ ಆಗಲಿ ಎಷ್ಟು ಉದ್ಧಾರ ಆಗತ್ತೆ. ಕನ್ನಡವನ್ನು ಉಳಿಸ್ಬೇಕು, ಕನ್ನಡ ಕಲೆ ಕಲೆ ಶಾಶ್ವತವಾಗಿ ನಿಲ್ಲಬೇಕು ಅಂದರೆ ಪ್ರತಿಯೊಬ್ಬರೂ ದೊಡ್ಡ ಮನಸ್ಸು ಮಾಡಿ ಎಲ್ಲ ಕನ್ನಡ ಚಿತ್ರಗಳನ್ನು ಬೆಂಬಲಿಸಬೇಕು. ಮೊದಲನೇದಾಗಿ ಉತ್ತಮವಾಗಿ ಈಗ ಹೊಸದಾಗಿ ಬರ್ತಾ ಇರ್ತಕ್ಕಂಥ ಯುವಕರು ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಸಿನಿಮಾದಲ್ಲಿ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಇಬ್ಬ ಇಬ್ಬರು ಹೀರೋಯಿನ್ಗಳು ಚೆನ್ನಾಗಿ ಮಾಡಿದ್ದಾರೆ, ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿದೆ, ಆ್ಯಕ್ಷನ್ ಚೆನ್ನಾಗಿದೆ, ಸಂಭಾಷಣೆ ಚೆನ್ನಾಗಿದೆ, ಲೊಕೇಶನ್ ಚೆನ್ನಾಗಿದೆ. ಇನ್ನೇನು ಬೇಕು ಹೇಳಿ? ಕಣ್ಣಿಗೆ ತಂಪು ಕೊಡುತ್ತೆ, ಮನಸ್ಸಿಗೆ ಇಂಪು ಕೊಡುತ್ತೆ. ಕಾರಣ ಇಂಟ್ರೆಸ್ಟ್ ಇಟ್ಟು ಮಾಡ್ತಾರೆ. ಈಗಿನ ಯುವಕರು ಉತ್ಸಾಹದಲ್ಲಿ ಬರ್ತಾರೆ, ನಾನು ಚೆನ್ನಾಗಾಗಬೇಕು ಅಂತ. ಅವರ ಉತ್ಸಾಹಕ್ಕೆ ನಿಮ್ಮೆಲ್ಲರ ಸಂಪೂರ್ಣ ಸಹಕಾರ, ಬೆಂಬಲ ನೀಡಿದ್ರೆ ಎಲ್ಲ ಚಿತ್ರಗಳು ಒಳ್ಳೆಯದಾಗುತ್ತೆ. ನಿಮ್ಮೆಲ್ಲರ ಸಹಕಾರ ಕೊಡಿ ಅಂತ ನಾನು ಎಲ್ಲರಲ್ಲೂ ಬಹಳ ಪ್ರೀತಿಯಿಂದ ಕೇಳ್ಕೊತೀನಿ. ನಮಸ್ಕಾರ.
Thank you thank you.